ನಮಸ್ಕಾರ. ಆಸ್ತಿಗೆ ಸಂಬಂಧಿಸಿದಂತೆ ಆಸ್ತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಎಷ್ಟು ಪಾಲು ಸಿಗುತ್ತೆ ಮತ್ತು ಹೆಣ್ಣು ಮಕ್ಕಳಿಗೋಸ್ಕರ ಇರುವ ಆಸ್ತಿಯ ಹಕ್ಕುಗಳು ಏನೇನು ಹೊಂದಿವೆ? ಮಾನ್ಯ ಸುಪ್ರೀಂ ಕೋರ್ಟ್ ಹೆಣ್ಣು ಮಕ್ಕಳಿಗೆ ಪಿತ್ರಾರ್ಜಿತ ಆಸ್ತಿ ಸೇರುವ ಕುರಿತು ಏನೇನು ಸ್ಪಷ್ಟಪಡಿಸಿದೆ? ಹೆಣ್ಣು ಮಕ್ಕಳಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಪಾಲು ಸಿಗುವುದಾದರೆ ಮಹಿಳೆಯ ಹೊಣೆಗಾರಿಕೆಗಳು ಏನೇನು? 1956 ಮತ್ತು 2005ರ ಕಾಯ್ದೆಗಳಲ್ಲಿ ಮಹಿಳೆಯರಿಗೆ ದೊರಕಬಹುದಾದ ಆಸ್ತಿಗೆ ಸಂಬಂಧಿಸಿದಂತೆ ಯಾವ ಯಾವ ತೀರ್ಪುಗಳು ಇವೆ? ಇವತ್ತಿನ ವಿಡಿಯೋದಲ್ಲಿ ಪ್ರಮುಖವಾಗಿ ಗುರುತಿಸಲ್ಪಡುವ ಆಸ್ತಿಯಲ್ಲಿ ಮಹಿಳೆಯರಿಗೆ ಸಮಪಾಲಿನ ಬಗ್ಗೆ ಮತ್ತು ಆಸ್ತಿಯ ಹಕ್ಕುಗಳ ಬಗ್ಗೆ ತಿಳಿದುಕೊಳ್ಳಲು ವಿಡಿಯೋಗೆ ಲೈಕ್ ಕೊಡಿ. ಎಲ್ಲರಿಗೂ ಈ ಮಾಹಿತಿ ತಿಳಿಯಬೇಕೆಂದರೆ ವಿಡಿಯೋ ಆದಷ್ಟು ಶೇರ್ ಮಾಡಿ. ಮೊದಲಿಗೆ ಯಾವ ಯಾವ ಕಾಯ್ದೆ ಅಡಿಯಲ್ಲಿ ಏನಾಯಿತು, ಹೆಣ್ಣು ಮಕ್ಕಳ ಪಾಲಿನ ಆಸ್ತಿಗಾಗಿ ನಡೆದ ಘಟನಾವಳಿಗಳನ್ನು ಒಮ್ಮೆ ನೋಡೋಣ. ಈ ಹಿಂದೆ 1956ರ ಕಾಯ್ದೆಯ ಪ್ರಕಾರ ಹೆಣ್ಣು ಮಕ್ಕಳಿಗೆ ತಂದೆಯ ಪಿತ್ರಾರ್ಜಿತ ಆಸ್ತಿಯಲ್ಲಿ ಯಾವುದೇ ತರಹ ಹಕ್ಕು ಇರಲಿಲ್ಲ. ಹೊಸ ಕಾಯ್ದೆ ಬರುವವರೆಗೂ, ಅಂದರೆ ಕಾಯ್ದೆ 2005 ತಿದ್ದುಪಡಿ ಜಾರಿಗೆ ಬರುವುದಕ್ಕಿಂತ ಮುಂಚೆ ತಂದೆ ಸಾವನ್ನಪ್ಪಿದ್ದಲ್ಲಿ ಅಥವಾ ಆಸ್ತಿ ಹಂಚಿಕೆಯಾಗಿದ್ದಲ್ಲಿ ಹೆಣ್ಣು ಮಕ್ಕಳಿಗೆ ತಂದೆಯ ಕುಟುಂಬದ ಪಿತ್ರಾರ್ಜಿತ ಆಸ್ತಿಯಲ್ಲಿ ಸಮಾನ ಹಕ್ಕು ಇರಲಿಲ್ಲ. ಮಹಿಳೆಯರ ಸಮಪಾಲು ಆಸ್ತಿಗಾಗಿ ನ್ಯಾಯಾಲಯ ಮೆಟ್ಟಿಲೇರಿದ ಪ್ರಕರಣಗಳು ಹೆಚ್ಚಾದಾಗ ಭಾರತ ಸರ್ಕಾರವು ಮಹಿಳೆಯರ ಆಸ್ತಿಗೆ ಸಂಬಂಧಿಸಿದಂತೆ ಈ ಹಿಂದೆ ಜಾರಿಯಲ್ಲಿದ್ದ ಹಿಂದೂ ಉತ್ತರಾಧಿಕಾರ ಕಾಯ್ದೆ 1956ರನ್ನು ತಿದ್ದುಪಡಿ ಮಾಡಿ ಹಿಂದೂ ಉತ್ತರಾಧಿಕಾರ ತಿದ್ದುಪಡಿ ಕಾಯ್ದೆ 2005 ಜಾರಿಗೆ ತಂದಿತು. ಈಗ ನ್ಯಾಯಾಲಯಗಳ ಐತಿಹಾಸಿಕ ತೀರ್ಪುಗಳ ಬಗ್ಗೆ ಹೇಳುವುದಾದರೆ ಗಮನವಿಟ್ಟು ಕೇಳಿ, ಗೊಂದಲ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ಈ ತೀರ್ಪುಗಳಲ್ಲಿ ಕಾಯ್ದೆ 2005 ಜಾರಿಗೆ ಬರುವುದಕ್ಕಿಂತ ಮುಂಚೆ, ಅಂದರೆ ಇದರ ಮೊದಲೇ ಮನೆ ಹಿರಿಯರು ನಿಧನರಾದರೂ ಸಹ ಹೆಣ್ಣು ಮಕ್ಕಳಿಗೆ 2005ರ ಕಾಯ್ದೆ ಪ್ರಕಾರ ಪೂರ್ವಜರ ಅಂದರೆ ಪಿತ್ರಾರ್ಜಿತ ಆಸ್ತಿಯ ಮೇಲೆ ಹಕ್ಕಿದೆ ಎಂದು ಮಾನ್ಯ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿ ಅರುಣ್ ಮಿಶ್ರಾ ನೇತೃತ್ವದ ನ್ಯಾಯಪೀಠವು ತೀರ್ಪು ನೀಡಿದೆ. ಇಂತಹುದೇ ಮತ್ತೊಂದು ಪ್ರಕರಣದ ವಿಚಾರಣೆ ನಡೆಸಿದ ಸುಪ್ರೀಂ ಕೋರ್ಟ್ನ AK Sikri ಹಾಗೂ ಅಶೋಕ್ ಭೂಷಣ್ ಅವರ ಪೀಠವು 2005ಕ್ಕಿಂತ ಮೊದಲು ಜನಿಸಿದ ಹೆಣ್ಣು ಮಕ್ಕಳಿಗೂ ಸಹ ಪಿತ್ರಾರ್ಜಿತ ಆಸ್ತಿಯ ಮೇಲೆ ಸಮಪಾಲು ಹಕ್ಕಿದೆ, ಅಂದರೆ ಸಮಾನ ಹಕ್ಕಿದೆ ಎಂದು ತೀರ್ಪು ಪ್ರಕಟವಾಗಿದೆ. ಏಕೆಂದರೆ ಹಿಂದೂ ಉತ್ತರಾಧಿಕಾರ ಕಾಯ್ದೆಯಲ್ಲಿ ಹೆಣ್ಣು ಮಕ್ಕಳು ಹುಟ್ಟಿನಿಂದಲೇ ಪಿತ್ರಾರ್ಜಿತ ಆಸ್ತಿಗೆ ಸಮಾನ ಉತ್ತರಾಧಿಕಾರಿ ಆಗಿರುತ್ತಾರೆ ಎಂದು ಕೋರ್ಟ್ ಸ್ಪಷ್ಟಪಡಿಸಿದೆ.
ಮಾನ್ಯ ಸುಪ್ರೀಂ ಕೋರ್ಟ್ ತೀರ್ಪಿನ ಹಿಂದೂ ಉತ್ತರಾಧಿಕಾರ ಕಾಯ್ದೆ 2005ರ ವಿವರಣೆಯ ಬಗ್ಗೆ ಗಮನ ಹರಿಸೋಣ. ತನ್ನ ತಾಯಿ ಮತ್ತು ತಂದೆಯ ಆಸ್ತಿಯಲ್ಲಿ ಮಗನಷ್ಟೇ ಮಗಳಿಗೂ ಸಹ ಸಮಾನ ಅಧಿಕಾರವಿದೆ. ಮಹಿಳೆಗೆ ನೀಡಿದ ಸಮಾನತೆಯ ಪಾಲಿನ ಪ್ರಮಾಣದಷ್ಟೇ ಸಹೋದರ ಹಾಗೂ ಸಹೋದರಿಗೂ ನೀಡಲಾಗುವುದು. ಹೆಣ್ಣು ಮಕ್ಕಳು ತಾವು ಪಡೆದ ಪಾಲನ್ನು ಮಾರಾಟದ ಮೂಲಕ ಅಥವಾ ವಿಲ್ ಮೂಲಕ ಅಥವಾ ಉಡುಗೊರೆ ರೂಪದಲ್ಲಿ ವಿಲೇವಾರಿ ಮಾಡಬಹುದು. ಒಟ್ಟು ಕುಟುಂಬದ ಪಿತ್ರಾರ್ಜಿತ ಆಸ್ತಿಯಲ್ಲಿ ಗಂಡು ಮತ್ತು ಹೆಣ್ಣು ಮಕ್ಕಳು ಇಬ್ಬರಿಗೂ ಸಮಾನ ಪಾಲು ಪಡೆಯುವ ಅಧಿಕಾರ ನೀಡಲಾಗಿದೆ ಈ ಕಾಯ್ದೆ ಅಡಿಯಲ್ಲಿ. ತಿದ್ದುಪಡಿ ಕಾಯ್ದೆ ದಿನಾಂಕಕ್ಕೆ ಅನ್ವಯವಾಗುವಂತೆ ತಂದೆ ಮಗಳು ಇಬ್ಬರು ಅಥವಾ ಇಬ್ಬರು ಜೀವಂತ ಇರಲಿ ಅಥವಾ ಮೃತಪಟ್ಟಿರಲಿ ಆನುವಂಶಿಕ ಆಸ್ತಿ ಸಿಗುತ್ತೆ. ಪಿತ್ರಾರ್ಜಿತ ಆಸ್ತಿ 20-12-2004ರ ಮೊದಲು ಪಿತ್ರಾರ್ಜಿತ ಆಸ್ತಿ ಪರಭಾರೆ ಅಥವಾ ವಿಲ್ ಆಗಿತ್ತು ಅಂದರೆ ಅದರಲ್ಲಿ ಮಹಿಳೆಗೆ ಹಕ್ಕು ಸಿಗದೇ ಇರಬಹುದು ಎಂದು ಹೇಳಬಹುದು. ಇದನ್ನು ಹೊರತುಪಡಿಸಿ ನೋಂದಣಿ ಆಗಿದ್ದರೂ ಸಹ ಹೆಣ್ಣು ಮಕ್ಕಳಿಗೆ ಹಕ್ಕು ಪಡೆಯುವುದಕ್ಕೆ ಅವಕಾಶ ಇರುತ್ತೆ. ಈಗ ಆಸ್ತಿಯಲ್ಲಿ ಮಹಿಳೆಯರ ಹಕ್ಕುಗಳ ಬಗ್ಗೆ ಪ್ರಮುಖವಾಗಿ ಅಂಶಗಳು ಒಂದೊಂದಾಗಿ ನೋಡೋಣ. ಒಂದನೆಯದು, ಮಹಿಳೆ ಗರ್ಭಿಣಿ ಇದ್ದಾಗ ಆಸ್ತಿ ವಿಭಜನೆ ಆಯಿತು ಎಂದಾಗ ಗರ್ಭಿಣಿ ಮಹಿಳೆ ಹೊಟ್ಟೆಯಲ್ಲಿರುವ ಮಗುವಿಗೂ ಆಸ್ತಿ ಪಾಲು ಸಿಗಬಹುದು ಎಂದು ಹೇಳಬಹುದು. ಮತ್ತು ಜೊತೆಗೆ ಹೆಣ್ಣು ಮಗು ಹುಟ್ಟಿದ ಕೂಡಲೇ ಆಸ್ತಿಯಲ್ಲಿ ಸಮಪಾಲು ಬಂದಿರುತ್ತದೆ ಎಂದು ಶಾಸನದಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ. ಅಂದರೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಗಂಡಿಗೆ ಇರುವಷ್ಟೇ ಹಕ್ಕು ಹೆಣ್ಣಿಗೆ ಇರುತ್ತದೆ. ಎರಡನೆಯದು, ಯಾವುದೇ ಚರಾಸ್ತಿ ಮತ್ತು ಸ್ಥಿರಾಸ್ತಿ ಇರಲಿ ಅದರಲ್ಲಿ ಸಮಾನ ಪಾಲು ಹಕ್ಕು ಪಡೆಯಲು ಶಾಸನದಲ್ಲಿ ಅವಕಾಶ ಕಲ್ಪಿಸಲಾಗಿದೆ ಎಂದು ಹೇಳಬಹುದು. ಮೂರನೆಯದು, ಹೆಣ್ಣು ಮಕ್ಕಳು ತಾವು ಪಡೆದ ಪಾಲನ್ನು ಮಾರಾಟದ ಮೂಲಕ, ವಿಲ್ ಮೂಲಕ ಅಥವಾ ಉಡುಗೊರೆ ರೂಪದಲ್ಲಿ ವಿಲೇವಾರಿ ಮಾಡಬಹುದು. ಅವಳು ಗಳಿಸಿದ ಆಸ್ತಿಯನ್ನು ಉಡುಗೊರೆಯಾಗಿ ನೀಡುವ ಅಥವಾ ವಿಲ್ ಮಾಡುವ ಎಲ್ಲ ಹಕ್ಕನ್ನು ಆ ಮಹಿಳೆ ಹೊಂದಿರುತ್ತಾಳೆ, ಅದರ ಹಕ್ಕನ್ನು ಹೊಂದಿರುತ್ತಾಳೆ. ನಾಲ್ಕನೆಯದು, ಹಿಂದೂ ಅವಿಭಜಿತ ಕುಟುಂಬ ಹಾಗೂ 2005ರ ಹಿಂದೂ ಉತ್ತರಾಧಿಕಾರ ಕಾಯ್ದೆಯ ತಿದ್ದುಪಡಿಗೆ ಅನುಗುಣವಾಗಿ ಹೆಣ್ಣು ಮಕ್ಕಳು ಪೋಷಕರ ಆಸ್ತಿಯನ್ನು ಪಡೆಯಲು ಸರಿಸಮಾನರು ಎಂದು ಹೇಳಬಹುದು. ಮಗನಿಗೂ ಮತ್ತು ಮಗಳಿಗೂ ಆಸ್ತಿಯಲ್ಲಿ ಸಮಾನ ಹಕ್ಕು ಇದೆ ಎಂದ ಮಾತ್ರಕ್ಕೆ ಯಾವ ಯಾವ ಸಮಾನ ಹೊಣೆಗಾರಿಕೆಗಳು ಹೆಣ್ಣು ಮಕ್ಕಳು ವಹಿಸಿಕೊಳ್ಳಬೇಕಾಗಿ ಬರುತ್ತೆ ಅನ್ನೋದನ್ನು ನೋಡೋಣ. ಆಸ್ತಿಯಲ್ಲಿ ಸಮಪಾಲು ಪಡೆದಾಗ ಹೆಣ್ಣು ಮಕ್ಕಳು ಆಸ್ತಿಯಲ್ಲಿ ಸಮಪಾಲು ಪಡೆದಾಗ ತಮ್ಮ ಇತರೆ ಹೊಣೆಗಾರಿಕೆಗಳಿಂದ ನುಣುಚಿಕೊಳ್ಳುವಂತಿಲ್ಲ ಎಂಬುದು ಮಹಿಳೆಯರಿಗೆ ತಿಳಿದಿರಬೇಕು. ಅಂದರೆ ಪಾಲಕರನ್ನು ನೋಡಿಕೊಳ್ಳುವ ಜವಾಬ್ದಾರಿ ಅವರು ಹೊರಬೇಕಾಗುತ್ತೆ. ಹಾಗೆ ಅವರ ಎಲ್ಲ ಆಗು ಹೋಗುಗಳಲ್ಲಿ ಮಹಿಳೆಯರ ಜವಾಬ್ದಾರಿ ಗಂಡಿನಂತೆ ಇರುತ್ತೆ ಎಂದು ಶಾಸನದಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ.
ಎರಡನೆಯದು, ಪಾಲಕರನ್ನು ನೋಡಿಕೊಳ್ಳುವ ಜೊತೆಗೆ ಅವರ ಅನಾರೋಗ್ಯ ಸಂದರ್ಭಗಳಲ್ಲಿ ಅವರನ್ನು ವೈದ್ಯರಲ್ಲಿಗೆ ಹೋಗಿ ಚಿಕಿತ್ಸೆ ಕೊಡಿಸುವುದು ಅವರ ಹೊಣೆಗಾರಿಕೆಗಳಲ್ಲಿ ಇದು ಸಹ ಒಂದು. ಮೂರನೆಯದು, ಆಸ್ತಿಯ ಮೇಲೆ ಯಾವುದಾದರೂ ಋಣಭಾರಗಳಿದ್ದಲ್ಲಿ ಅದನ್ನು ತೀರಿಸಲು ಮಹಿಳೆ ಬದ್ಧಳಾಗಿರಬೇಕು. ಅಂದರೆ ಆಸ್ತಿಯ ಮೇಲೆ ಸಾಲವಿದ್ದರೆ ಗಂಡಿನಂತೆ ಅವಳು ಸಹ ತೀರಿಸಲು ಬದ್ಧಳಾಗಿರಬೇಕು. ಈ ವಿಡಿಯೋದಲ್ಲಿ ಸಹ ನಮಗೆ ಗೊತ್ತಿರುವಷ್ಟು ಹೇಳಿದ್ದೇವೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಸ್ಥಳೀಯ ವಕೀಲರನ್ನು ಸಂಪರ್ಕಿಸಿ ಮಾಹಿತಿ ಪಡೆದುಕೊಳ್ಳಬಹುದು. ಇಂಥ ಅನೇಕ ವಿಡಿಯೋಗಳು ಮಾಡಲು ಪ್ರೋತ್ಸಾಹಿಸಲು ದಯವಿಟ್ಟು ವಿಡಿಯೋಗೆ ಲೈಕ್ ಕೊಡಿ, ಹಾಗೆ ವಿಡಿಯೋ ಶೇರ್ ಮಾಡಿ.